Hi all, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ಹೌದು, ನನಗೆ ಫೈನಲಿ Google adsense ಪಿನ್ ಕೂಡ ಬಂತು. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದರೆ ತುಂಬ ಜನ ತುಂಬ ಸ್ಟ್ರಗಲ್ ಪಡ್ತಾರೆ ಈ Google adsense ಪಿನ್ ಬರೋದಕ್ಕೆ. ಬಟ್ ಫೈನಲಿ ನನಗೆ ಇವತ್ತು ಈ ಒಂದು Google adsense ಪಿನ್ ಬಂತು. ಸೊ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಇದು ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, ಫಸ್ಟ್ ನಿಮ್ಮದು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದಾದಮೇಲೆ $10 ಕಂಪ್ಲೀಟ್ ಆಗಬೇಕು ನಿಮ್ಮ ಒಂದು ಯೂಟ್ಯೂಬಲ್ಲಿ. ಸೊ $10 ಕಂಪ್ಲೀಟ್ ಆದಮೇಲೆ ಐಡಿ ವೆರಿಫಿಕೇಷನ್ಗೆ ಅಂತ ಹೇಳಿ ಒಂದು ಇಮೇಲ್ ಬರುತ್ತೆ. ಇಮೇಲಲ್ಲಿ ನೀವು ಅವಾಗವಾಗ ನೋಡ್ತಾ ಇದ್ರೆ ಸೊ ಗೊತ್ತಾಗುತ್ತೆ, ಯೂಟ್ಯೂಬ್ ಅವ್ರ ಕಡೆಯಿಂದ ಇಮೇಲ್ ಏನಾದರೂ ಬಂದಿತ್ತು ಅಂತ ಹೇಳಿದ್ರೆ ಐಡಿ ವೆರಿಫಿಕೇಷನ್ ಅಂತ ಒಂದು ಇಮೇಲನ್ನು ಕಳಿಸ್ತಾರೆ. ನೀವು ಐಡಿ ವೆರಿಫಿಕೇಷನ್ ಮಾಡಿದ ಕೂಡಲೇ ನಿಮಗೆ Google adsense ಪಿನ್ನನ್ನು ಕಳಿಸ್ತಾರೆ. ಐಡಿ ವೆರಿಫಿಕೇಷನಲ್ಲಿ ನೀವು ಪಾನ್ ಕಾರ್ಡ್ ಅಥವಾ ಐಡಿ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಯಾವುದನ್ನು ಕೂಡ ಕೊಡುವಂತಹ ಆಪ್ಷನ್ ಇದೆ. ನಾನು ಪಾನ್ ಕಾರ್ಡನ್ನು ಕೊಟ್ಟಿದ್ದೆ. ಅಂದರೆ ನಾನು ಐಡಿ ವೆರಿಫಿಕೇಷನ್ ಸಬ್ಮಿಟ್ ಮಾಡಿದ್ದು 8, 8 ಅಂದರೆ ಜಾನ್ವರಿ 8 2025ಕ್ಕೆ. ಇವತ್ತು ಅಂದರೆ 9 ತಾರೀಕಿಗೆ ಇನ್ನೊಂದು ಇಮೇಲನ್ನು ಹಾಕಿದ್ರು, ನಿಮಗೆ ಇವತ್ತು Google adsense ಪಿನ್ನನ್ನು ನಾವು ಸೆಂಡ್ ಮಾಡಿದ್ವಿ, 3 ವೀಕ್ ಒಳಗಡೆ ನಿಮಗೆ Google adsense ನಿಮ್ಮ ಒಂದು ಅಡ್ರೆಸ್ಸಿಗೆ ಬಂದುಬಿಡುತ್ತೆ ಅಂತ ಹೇಳಿದರು. ಸೊ ನನಗೆ ತುಂಬ ಕನ್ಫ್ಯೂಷನ್ ಇತ್ತು, 3 ವೀಕ್ ಬೇಕಾ, ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟು, ನನಗೆ ಸಿಗುತ್ತೆ ಅಲ್ವಾ ಅಂತ ಹೇಳಿ ತುಂಬ ಕನ್ಫ್ಯೂಷನ್ಸ್ ಇತ್ತು. ಸೊ ಫೈನಲಿ ಇವತ್ತು ನನ್ನ ಒಂದು ಅಡ್ರೆಸ್ಸಿಗೆ ಈ Google adsense ಪಿನ್ ಬಂತು. ಸೊ ನಾವು ಅಡ್ರೆಸ್ಸನ್ನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಅಡ್ರೆಸ್ಸನ್ನು ಕೊಟ್ಟಿರ್ತೀವಲ್ಲ, ಅಲ್ಲೇ ನಾವು ಮೊಬೈಲ್ ನಂಬರನ್ನು ಸಹ ಕೊಡಲೇಬೇಕು. ಕೊಟ್ಟರೆ ಅವರು ಯಾರು ಪೋಸ್ಟ್ ಆಫೀಸಿಂದ ಪೋಸ್ಟ್ ತಂದು ಕೊಡ್ತಾರಲ್ವ, ಸೊ ಅವ್ರು ನಮಗೆ ಕಾಲನ್ನು ಮಾಡ್ತಾರೆ. ಸೊ ಈಸಿ ಆಗುತ್ತೆ. ಇಲ್ಲಾಂದರೆ ಇನ್ ಕೇಸ್ ನೀವು ಮನೇಲಿ ಇಲ್ಲದೇ ಇದ್ದಾಗ ಪೋಸ್ಟ್ ಕೂಡ ಸಿಗದೇ ಇದ್ದರೆ ಸ್ವಲ್ಪ ಪ್ರಾಬ್ಲಮ್ಸ್ ಕೂಡ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಗೃತೆಯಾಗಿ ಫೋನ್ ನಂಬರ್ ಎಲ್ಲ ಹಾಕಿದ್ರೆ ತುಂಬಾ ಒಳ್ಳೆಯದು. ಬಟ್ ನನಗೆ ಇವತ್ತು ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಆಲ್ಮೋಸ್ಟ್ 1 ವೀಕ್ ಒಳಗಡೆನೆ Google adsense ಪಿನ್ ನನ್ನ ಒಂದು ಕೈಗೆ ಬಂತು ಅಂತಲೇ ಹೇಳ್ಬೋದು. ಇವತ್ತು ಮಾರ್ನಿಂಗ್ 11 ಅಷ್ಟೊತ್ತಿಗೆ ಕಾಲ್ ಬಂದಿತ್ತು, 2 ಮಿಸ್ ಕಾಲ್ ಇತ್ತು. ಬಟ್ ನನಗೆ ಯಾರ್ದಂತೂ ಗೊತ್ತಾಗಿಲ್ಲ. ವಾಪಸ್ ಕಾಲ್ ಮಾಡಿದೆ, ನಿಮಗೊಂದು ಮೇಲ್ ಇದೆ Google adsense ಅಂದರೆ ಗೂಗಲಿಂದ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ. ಸೊ ಈ ಒಂದು ಪಿನ್ನನ್ನು ನಿಮಗೆ ಇಮೇಲಲ್ಲಿ ಬಂದಿರುತ್ತೆ, ವೆರಿಫೈ your address ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಪಿನ್ನನ್ನಲ್ಲಿ ಹಾಕಿಬಿಟ್ಟು ಸಬ್ಮಿಟ್ ಕೊಟ್ಟರೆ ನಿಮ್ಮ ಯೂಟ್ಯೂಬ್ ಪೇಮೆಂಟ್ $100 ಆದಮೇಲೆ ನಿಮ್ಮ ಒಂದು ಅಕೌಂಟಿಗೆ ಬಂದುಬಿಡುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಸ್ವಲ್ಪ ಕೆಲವೊಂದಿಷ್ಟು ಪ್ರೊಸೀಜರ್ಸ್ ಇದೆ, ಬ್ಯಾಂಕ್ ಅಕೌಂಟನ್ನು ಲಿಂಕ್ ಎಲ್ಲ ಮಾಡಬೇಕು. So first most important thing ಅಂತ ಹೇಳಿದ್ರೆ Google adsense ಆಯಿತಾ. ಸೊ ಈ ಒಂದು ಪಿನ್ ಬಂದರೆ ಮಾತ್ರ ನಿಮಗೆ ಯೂಟ್ಯೂಬಿಂದ ಪೇಮೆಂಟ್ ಬರುವಂಥದ್ದು, ಇಲ್ಲಾಂದರೆ ಬರೋದಕ್ಕೆ ಚಾನ್ಸೇ ಇಲ್ಲ.
ಸೊ ಹಾಗಾಗಿ ಇದಂತೂ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಥಿಂಗ್ ಅಂತಲೇ ಹೇಳ್ಬೋದು ಯೂಟ್ಯೂಬಲ್ಲಿ. ಸೊ ಈ ಒಂದು Google adsense ಪಿನ್ ಬಂದರೆ ಮಾತ್ರ ನಿಮ್ಮ ಒಂದು ಯೂಟ್ಯೂಬ್ ಚಾನಲಿಂದ ನೀವು ಏನಾದರೂ ಅರ್ನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 1 ಇಯರ್ ಕಂಪ್ಲೀಟ್ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಸೊ ತುಂಬಾ ಖುಷಿ ಆಗ್ತಿದೆ, 1 ಇಯರ್ ಕಂಪ್ಲೀಟ್ ಆಗುವಷ್ಟರಲ್ಲಿ ಈ Google adsense ಪಿನ್ ಆದರೂ ಬಂತಲ್ವಾ ಅಂತ ಹೇಳಿ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು Google adsense ಬರೋದಕ್ಕೂ ನೀವೇ ಕಾರಣ ಅಂತಲೇ ಹೇಳ್ಬೋದು. ನಿಮ್ಮ ಒಂದು ಸಪೋರ್ಟಿಂದ ಇವತ್ತು Google adsense ಪಿನ್ ಕೂಡ ಬಂತು. ಸೊ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಅದಕ್ಕೆ ಹೇಳೋದು, ಯಾವುದೇ ಒಂದು ಕೆಲಸ ಅಷ್ಟೇ, ಪ್ರತಿಫಲ ಅವಾಗಿಂದ ಅವಾಗಲೇ ಸಿಗೋದಿಲ್ಲ. ಕಷ್ಟಪಟ್ಟರೆ ಸ್ವಲ್ಪ ಲೇಟಾಗಿ ಕೂಡ ಸಿಗುತ್ತೆ, ಬಟ್ ಪ್ರತಿಫಲ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಕೈಲಾದಷ್ಟು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು 1 ಇಯರಿಂದ ಟ್ರೈ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಯಾವುದೇ ಮೋಸ ಆಗಿಲ್ಲ. ಫೈನಲಿ ನನ್ನ ಒಂದು ಕೈಗೆ Google adsense ಪಿನ್ ಕೂಡ ಬಂತು. ಇನ್ನೇನು ಸದ್ಯದಲ್ಲೇ ಯೂಟ್ಯೂಬ್ ಪೇಮೆಂಟ್ ಕೂಡ ಬರುತ್ತೆ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಏನೋ ಒಂದು ನಾನು ಕೂಡ ಅರ್ನ್ ಮಾಡ್ಬೋದು ಅಂತ ಹೇಳಿ ಒಂದು ಚಿಕ್ಕ ಆಸೆ ಅಷ್ಟೇ. ಯಾಕಂದರೆ ತುಂಬ ಜನ ಈ ಒಂದು Google ಆಡ್ಸೆನ್ಸ್ಗೆ ತುಂಬ ಅಂದರೆ ತುಂಬಾ ಕಷ್ಟಪಡ್ತಾರೆ. ಯಾಕಂದರೆ ಅವರ ಚಾನಲಲ್ಲಿ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಆಗುತ್ತೆ, ರಿಯೂಸ್ಡ್ ಕಂಟೆಂಟ್ ಬರುತ್ತೆ, ಅಥವಾ ಅಡ್ರೆಸ್ಸನ್ನು ಏನು ಹಾಕುವಾಗ ಏನೇನೋ ತಪ್ಪು ಮಾಡ್ತಾರೆ. ಅದರಿಂದಾಗಿ Google adsense ಬರೋದಕ್ಕೆ ತುಂಬ ಅಂದರೆ ತುಂಬ ಲೇಟ್ ಆಗುತ್ತೆ. ನನಗೆ ಇಮೇಲ್ ಬಂದ ತಕ್ಷಣ ನಾನು ಐಡಿನ ಸಬ್ಮಿಟ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ 1 ವೀಕ್ ಒಳಗಡೆನೆ ಈ Google adsense ಪಿನ್ ಬಂತು. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಫೈನಲಿ ನಾನು ಕಷ್ಟಪಟ್ಟಿದ್ದಕ್ಕೆ ನನಗೆ ಪ್ರತಿಫಲ ಸಿಕ್ತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿದ್ರಲ್ವ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ಒಂದು ಈ ಸೈಡಲ್ಲಿ ನನ್ನ ಅಡ್ರೆಸ್ ಇರುತ್ತೆ. ಮಾನಿಟೈಸೇಷನ್ ಅಪ್ಲೈ ಮಾಡುವಾಗ ಹಾಕಿದಂಥ ಅಡ್ರೆಸ್ ಈ ಒಂದು ಸೈಡಲ್ಲಿ ಇರುತ್ತೆ. ಇನ್ನು ಈ ಥರ ಇರುತ್ತೆ. ಇನ್ನು ಇದರ ಒಳಗಡೆ ಈ ಥರ ಒಂದು ಪಿನ್ ಇರುತ್ತೆ, ಆಯಿತಾ? ಈ ಒಂದು ಪಿನ್ನನ್ನು ನಾವು ಇಮೇಲ್ ಕೂಡ ಕಳಿಸಿರ್ತಾರೆ, ಅದರಲ್ಲೇ ವೆರಿಫೈ ಅಡ್ರೆಸ್ ಅಂತ ಕೊಟ್ಟು ಪಿನ್ನನ್ನು ಹಾಕಿಬಿಟ್ಟು ಸಬ್ಮಿಟ್ ಕೊಟ್ಟರೆ ಆಯಿತು. ನಂತರ ಏನೆಲ್ಲ ಅದರಲ್ಲಿ ಇಮೇಲಲ್ಲಿ ಅಥವಾ Google ಆ್ಯಡ್ಸೆನ್ಸಲ್ಲೇ ಬರುತ್ತೆ, ನೀವೇನೆಲ್ಲ ಸಬ್ಮಿಟ್ ಮಾಡಬೇಕು ಅಂತ ಹೇಳಿಬಿಟ್ಟು. ಅದನ್ನೆಲ್ಲ ಸಬ್ಮಿಟ್ ಮಾಡಿದ್ರೆ ನಿಮ್ಮ ಒಂದು ಚಾನಲಲ್ಲಿ $100 ಕಂಪ್ಲೀಟ್ ಆದಮೇಲೆ ಡೈರೆಕ್ಟಾಗಿ ನಿಮ್ಮ ಒಂದು ಅಕೌಂಟಿಗೆ ಅಮೌಂಟ್ ಕೂಡ ಬರುತ್ತೆ. ಸೊ ಹಾಗಾಗಿ ಫೈನಲಿ ನನ್ನ ಒಂದು ಚಾನಲ್ಗೆ Google adsense ಪಿನ್ ಬಂತು. Thank you so much ಎಲ್ಲರಿಗೂ. ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.